ನಿಮ್ಮಲ್ಲಿ ಯಾರು ಮಾತಾಡೋರದಿರ? ಯಾಕಂದ್ರೆ ಇಷ್ಟು ಮಂದಿ ಆಯ್ತು, ನೀವು ಯಾಕೆ ಸುಮ್ಮನೆ ಕುಂದ್ರತಿ? ನೀವೊಂದಿಷ್ಟು ಮಾತಾಡಿ. ಮುಂಜಾನೆ ನಾಲ್ಕು ಗಂಟೆಗೆ ನನಗೆ ಕೊಟ್ಟರೆ ಒಳ್ಳೇದೈತೆ. ಯಾಕಂದ್ರೆ ನಮ್ಮ ಶಿವರಾತ್ರಿ ಆದಂಗೆ ಆಗ್ಬಿಡ್ತದೆ ಅಂತ ನಾನು. ನಮ್ಮ ಸಾರಾಪುರಿಯವರು ಮತ್ತು ಭಜಂತ್ರಿಯವರು ಶಿವರಾತ್ರಿಗೆ ಬೆಂಗಳೂರಿಗೆ ಹೋಗಿ ಬಂದರು. ಶಿವರಾತ್ರಿಯಲ್ಲಿ ಬೆಂಗಳೂರಿನಲ್ಲಿ ನಾವು ಒಂದೇ ರಾತ್ರಿ ನಾಲ್ಕು ಕಾರ್ಯಕ್ರಮ ಕೊಡ್ತೀವಿ. ಎಂಟರಿಂದ ಶುರು ಆಗತ್ತೆ ರೀ. ಎಂಟರಿಂದ ಹತ್ತೊಂದು ಕಡೆ, ಹನ್ನೊಂದರಿಂದ ಒಂದೊಂದು ಕಡೆ, ಒಂದರಿಂದ ನಾಲ್ಕು, ನಾಲ್ಕರಿಂದ ಆರು. ಒಂದೇ ದಿವಸಕ್ಕೆ ನಾಲ್ಕು ಮಾ ಸರಿ ಮಾತಾಡುವಂಥ ಯೋಗ ನಮಗೆ ಬರೋದು ಶಿವರಾತ್ರಿ ದಿವಸ. ಶಿವರಾತ್ರಿ ಅಂದ ತಕ್ಷಣ ನೀವೆಲ್ಲರೂ ಉಪವಾಸ ಇದ್ದು ಭಜನೆ ಮಾಡ್ತೀರಿ. ನಾವು ಅವತ್ತು ತಿಂದಷ್ಟು ಎಂದೂ ತಿನ್ನಂಗಿಲ್ಲ. <laughs> ಇದು ಉಲ್ಟಾ. ಹೆಂಗಿದೆ ಪದ್ಧತಿ ಅಂದರೆ, ಕೆಲವು ವರ್ಗಗಳಿಗೆ ಶಿವರಾತ್ರಿ ಉಪವಾಸ, ಬ್ರಾಹ್ಮಣರಿಗೆ ನೋಡ್ರಿ ಶಿವರಾತ್ರಿ ಹಬ್ಬ ನಮಗೆ ಹೋಳಿಗೆ ಮಾಡ್ತೀವಿ ನಾವು ಶಿವರಾತ್ರಿ ದಿವಸ, ಶಿವನ ಆರಾಧನೆ ಮಾಡೋದು ಅವತ್ತು. ಹಿಂಗೆ ವ್ಯತ್ಯಾಸ ನಮ್ಮಲ್ಲಿ. ಭಾಳ ಅದ್ಭುತವಾಗಿ ಸೇರಿದ್ದೀರಿ. ಒಂಬತ್ತು ಗಂಟೆ ಐದು ನಿಮ್ ಐದು ನಿಮಿಷ ಕಡಿಮೆ ಇದೆ ಇನ್ನೂ, ಆದರೂ ನೀವು ಎದ್ದಿಲ್ಲ ಅಂದ್ರೆ ನಿಜಕ್ಕೂ ನೀವೆಲ್ಲ ನಿಜವಾದಂಥ ಹಾಸ್ಯಪ್ರಿಯರು. ರೋಟರಿ ಕ್ಲಬ್ಬು ಈ ಥರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು ಭಾಳ ಅಪರೂಪ ಎಲ್ಲಾದರೂ. Belgaum ರೋಟರಿ ಕ್ಲಬ್ ವಿಶೇಷವಾದಂಥ ಕಾರ್ಯಕ್ರಮವನ್ನು ಇವತ್ತು ಮಾದರಿಯಾಗಿಟ್ಟುಕೊಂಡು ಉಳಿದೆಲ್ಲ ರೋಟರಿಗೆ ಕೂಡ ಒಂದು ಮಾದರಿಯಾಗಿದ್ದಾರೆ ಅನ್ನೋದು ನನ್ನ ಉದ್ದೇಶ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ಒಂದು ಸಂಸ್ಕೃತದಲ್ಲಿ ಮಾತಿದೆ. ಅಂದರೆ ಎಲ್ಲ ಕೆಲಸ ಅದರಲ್ಲಿ ಕೃಷಿ. ರೈತ ಎಂದೂ ಉಪವಾಸ ಸಾಯೋದಿಲ್ಲ. ಆದರೆ ಇಂಥ ಕಾಲ ಬಂತು ಈಗ ಅಂದರೆ ರೈತನೇ ಉಪವಾಸದಿಂದ ಸಾಯುವಂಥ ಕಾಲ ಬಂತು. ರೈತ ಭಾಳ ದೊಡ್ಡ ಶ್ರೀಮಂತ ಇವತ್ತು. ಒಂದು ಎಕರೆಗೆ ಒಂದು ಕೋಟಿ ರೂಪಾಯಿ ಮಾರಿದೆ ಅಂದ್ರೆ ಭೂಮಿನ, ಸೈಟ್ ಮಾಡಿದೆ ಅಂದ್ರೆ, ಅದ್ರಾಗ ಬಿತ್ತಿದ ಬೆಳೆದ ಅಂದ್ರೆ ಅಲ್ಲ, ಅದು ಹೋಗಬೇಕು ಸ್ನೇಹಿತರೆ ಅಂತ ಆಗಲೇ ರೋಟ್ರಿಯನ್ಸ್ ಎಲ್ಲ ಹೇಳಿದರು. ಆತ್ಮಹತ್ಯೆ ಮಾಡಿಕೊಳ್ಳುವಂಥ ರೈತರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಈ ವರ್ಷ ಅಂತೂ ಒಟ್ಟ ಮಳೆ ಇಲ್ಲರಿ, ಹೌದಾ? ಇದು ಬಹಳ ದುರಂತದ ಸೂಚನೆ. ಮಳೆ ಬರಲಿ ಅಂತ ಎಲ್ಲರೂ ಕಾಯ್ತಿದ್ವಿ. Belgaum ನೀವು ಸದಾ ಮಳೆ ಆಗ್ತದೆ, ಬೇಕಷ್ಟು ಅಂತರ್ಜಲ ಐತೆ ನಿಮ್ಮ ತಾಲೆ. ನಮ್ಮ ಕಡೆ ನೀರಿಂದ ಭಾಳ ಸಮಸ್ಯೆ ಆಗ್ಬಿಟ್ಟ ಸ್ನೇಹಿತರೆ ಈ ಸಾರಿ. ಆದರೂ ಕೂಡ ನಾವೆಲ್ಲ ನಗ್ನಗ್ತಾ ಇದ್ದೀವಿ ಅಂದ್ರೆ ಮುಂದೆ ಮಳೆ ಆಗ್ಬೋದು ಅನ್ನೋ ಸೂಚನೆ ಅಂತ ನನ್ನ ಭಾವನೆ. ರೈತರ ಬಗ್ಗೆ ಮಾತಾಡಬೇಕು ಅಂದರೆ ಒಬ್ಬ ಒಂದು ತೋಟದಾಗ ಹೊಂಟಿದ್ದ, ಬೇವಿನ ಗಿಡ ಮ್ಯಾಗ ಕುಂತ ಒಬ್ಬ ಏನೋ ತಿನ್ನಕತ್ತಿದ್ದ ಗಿಡದಾಗ. ದಾರ್ಯಾಗ ಹೊಂಟೋಗಿ ಕೇಳಿದ, ಏನು ತಿನ್ನಕತ್ತಿ? ಮಾವಿನ ಹಣ್ಣು ತಿನ್ನಕತ್ತೀನಿ. ಹುಚ್ಚ, ನೀ ಕುಂತಿರೋದು ಬೇವಿನ ಗಿಡ, ಮಾವಿನ ಹಣ್ಣು ಹೆಂಗೆ ತಿಂತೀಯ? ಮನೆಯಿಂದ ಮಾವಿನ ಹಣ್ಣು ತಂದೀನಿ ರೀ. ಹೌದಾ? ಸಾಮಾನ್ಯ ಇರಂಗಿಲ್ಲ ರೈತರು. ನಾವೇನೋ ದಡ್ರು ಅಂತ ತಿಳ್ಕೊಂಡಿರ್ತೀವರ, ಅವರು ಸಾಮಾನ್ಯ ಇರಂಗಿಲ್ಲ ಅದಕ್ಕೆ ಈ ಮಾತನ್ನು ಹೇಳ್ತೀನಿ.
ಅಗ್ರಿಕಲ್ಚರ್ ಅಂತ ಇರೋದು ಕೇವಲ ಕೃಷಿಗೆ ಮಾತ್ರ, ಉಳಿದ ಯಾವ ವೃತ್ತಿಗೂ ಮುಂದೆ ಕಲ್ಚರ್ ಅಂತಿಲ್ಲ. ಯಾಕಂದ್ರೆ ಇಲ್ಲೊಂದು ಸಂಸ್ಕೃತಿ ಇದೆ. ಏನು, ಅವನು ಕೇವಲ ತನಗೋಸ್ಕರ ಇದನ್ನು ಮಾಡ್ತಾ ಇಲ್ಲ, ಇನ್ನೊಬ್ಬರ ಹೊಟ್ಟೆ ತುಂಬಿಸೋದಕ್ಕೂ ಮಾಡ್ತಿರೋದ್ರಿಂದ ಅದಕ್ಕೆ ಕಲ್ಚರ್, ಅದು ಸಂಸ್ಕೃತಿ. ನಮ್ಮನ್ನು ನಾವು ನೋಡ್ಕೊಳ್ಬಾರ್ದು. ಇದಕ್ಕೆ ಮಾದರಿ ರೈತ. ಅಂಥ ಒಂದು ಕೃಷಿ ಮೇಳವನ್ನು ರೋಟರಿ ಕ್ಲಬ್ ಇಷ್ಟು ಅದ್ಧೂರಿಯಾಗಿ ಏರ್ಪಡಿಸಿರೋದು ನಿಜಕ್ಕೂ ಬಹಳ ಸಂತೋಷ ಮತ್ತು ಅಭಿನಂದನೀಯ. ಇಂಥ ಸಂಸ್ಥೆಗಳು ಹೆಚ್ಚಾಗಬೇಕು, ಕೃಷಿಕರಿಗಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ಅವರಿಗೂ ಕೂಡ ಒಂದು ಪ್ರೋತ್ಸಾಹ ರೂಪದ ಚಪ್ಪಾಳೆಯನ್ನು ನಾವು ಕೊಡೋಣ. ಒಂಬತ್ತು ಗಂಟೆ ಆದರೂ ಸೀರಿಯಲ್ ಬಿಟ್ಟು ಬಂದು ಕುಂತೀರಂದ್ರಮ್ಮ, ಯಾವ ಸೀರಿಯಲ್ ಭಾಳ ಫೇಮಸ್ ಐತಿ ಈಗ? ಯಾವೂ ಇಲ್ಲ, ನೋಡೋದೇ ಇಲ್ಲ ನೀವೆಲ್ಲ. ಹಾಂ, ನನಗೆ ಗೊತ್ತಾತು ಟಿ ವಿ ನೋಡೋ ಅದೋ ಇಲ್ಲಿಗೆ ಬಂದಾರ ಅಂಥೇಳಿ. ಹಾಂ, ಚಲೋ ಸೀರಿಯಲ್ಗೆ ಅಡಿಕ್ಟ್ ಆದವ್ರು ಯಾರೂ ಹೊರಗೆ ಬರಂಗಿಲ್ಲ. ಬಿಟ್ಟು ಬಂದೀರಿ ಅಂದರೆ ನೀವು ಯಾವುದಕ್ಕೂ ಅಡಿಕ್ಟ್ ಆಗಿಲ್ಲ ಅಂತ. ಆದ್ರೆ ಮುಗಿದಿಂದ ಮನೆಗಾರ ಹೋಗ್ರಿ ಅಂತ ನನ್ನ ವಿನಂತಿ. ಕೆಲಸದಕ್ಕಿ ಮೇಲೆ ಕೆಲವ್ರು ಮನೆ ಬಿಟ್ಟು ಬಂದಿರ್ತೀರಿ, ಹೌದಾ? ಮತ್ತೇನು ಫೋನು ಮಾಡ್ಬೇಕಾಗ್ತಾರೆ. ಯಾರ್ದೋ ಫೋನ್ ಬಂದರೆ ಎತ್ತಿ ಬಿಟ್ಲು. ಯಾರ್ದು ಫೋನು ಅಂತ ಕೇಳಿದರು. ಆಕೆಗೆ ಏನು ಹೇಳಿದ್ರು? ಫೋನ್ ಎತ್ತಿ ಹೊರಗೆ ಹೋಗ್ಯಾರ್ರಿ ಅಂತ ಹೇಳಿದ್ರು. ಹೌದಾ, ಹೊರಗೆ ಹೋಗ್ಯಾರ ಯಾಕೆ? ಅವರು ಮದ್ವೆದು ಅನ್ನೆಸೆಸರಿ ಡೇ ಅಂತ್ರಿ ಇವತ್ತು, ಅದಕ್ಕೆ ಹೋಗ್ಯಾರ. ಅರ್ಥ ಅರ್ಥ ಆತ, ಹೌದಾ? ಹೋಗೋ ಮುಂದೆ ನಮ್ದು ಅನಿವರ್ಸರಿ ಐತಿ ಬೇ, ಸ್ವಲ್ಪ ಮನೆ ನೋಡ್ಕೊಂತಿರೋ ಅಂತೇಳಿ ಹೋಗಿರ್ತಾರೆ. ಆಕೆಗೆ ಅನಿವರ್ಸರಿ ಅನ್ನಕ್ಕೆ ಬಂದಿಲ್ಲ, ಮದುವೆ ಅನ್ನೆಸೆಸರಿ ಅಂತ್ರಿ ಅದೇನೋ ಇವತ್ತ. ಅದಕ್ಕೆ ಎಷ್ಟು ಕರೆ ಐತಿ ನೋಡ್ರಿ ಆಕಿ ಮಾತಿನಾಗ. ಅದಕ್ಕೆ ವಿದ್ಯಾವಂತರ ಮಾತಿನಾಗ ಒಳ್ಳೆಯ ವಿಷಯ ಸಿಗಂಗಿಲ್ರಿ, ಅವಿದ್ಯಾವಂತರ ಬಾಯಾಗ ಸತ್ಯ ಹೊರಗೆ ಬರ್ತಿರ್ತೈತೆ. ಅದಕ್ಕೆ ದೇವರು ಅವ್ರಿಗೆ ವಿದ್ಯಾ ಕೊಟ್ಟಿರಂಗಿಲ್ಲ ಅಂತ ಹೇಳ್ತಾರೆ. ಹಂಗೆ ಇನ್ನು ಯಜಮಾನ್ರು ಎಲ್ಲಿಗೆ ಹೋಗ್ಯಾರ, ಯಜಮಾನ್ರು ಎಲ್ಲಿಗೆ ಹೋಗ್ಯಾರ ಅಂತ ಕೇಳಿದ್ರೆ ಯಾರೊಬ್ರು ತೀರ್ಥಯಾತ್ರಕ್ಕೆ ಹೋಗ್ಯಾರ. ಏನ್ರಿ ಇಂಥ ದಿನದಾಗ ಸಹಿತ ತೀರ್ಥಯಾತ್ರೆಗೆ ಹೋಗೋರು ಅದಾರ, ಭಾಳ ಸಂತೋಷ ರೀ. ಯಾವಾಗ ಬರ್ತಾರ್ರಿ? ಆರಕ್ಕೆ ಹೋಗ್ಯಾರ್ರಿ, ಹನ್ನೊಂದಕ್ಕೆ ಬರ್ತಾರ್ರಿ. ಹೌದಾ? ಇದು ತೀರ್ಥಯಾತ್ರೆನ. ಭಾಳ ಜನರಿಗೆ ನೆನಪಾಗಿ ಎದ್ದು ಬಿಡ್ಬಾಡ್ರಿ ಮತ್ತೆ. ಹಾಂ, ಈಗ ನಮ್ಮ ಗೆಳೆಯರು ಅದಕ್ಕೆ ಕಾಯಕತ್ತಾರ, ಆ ಮಾತು ಬೇರೆ. ಹೆಸರು ಹೆಸರು ಹೆಂಗಿರ್ತಾವ ಅನ್ನೋದಕ್ಕೆ ಪುರಾಣದ ಭಾಳ ಚಂದ. ಸಾವಿತ್ರಿ ಅನ್ನೋ ಹೆಸರು ಯಾಕೆ ಬಂತು ಅಂತ ಭಾಳ ಜನರಿಗೆ ಗೊತ್ತಿಲ್ಲ ರೀ. ಅದು ನಾನು ಸ್ವಲ್ಪ ಮೆಸೇಜ್ ಕೊಡ್ತಿರ್ತೇನೆ, ಬರೀ ನಗ್ಸ್ಬೇಡ, ರಗಡ್ ನಗ್ಸ್ಯಾನ ಜೋಶಿ ಮಾಮನೆ. ಯಾಕೆ ಹೆಸರು ಬಂತು ಸಾವಿತ್ರಿ ಅಂದ್ರೆ ನಾವು ಹೆಮ್ಮೆಯಿಂದ ಹೇಳ್ತೀವಿ, ತ್ರಿಕಾಲ ಸತ್ಯ ಐತೆ ಆ ಹೆಸರಿನಾಗ. ಏನು ಆಕೆಗೆ ಸಾವಿತ್ರಿ, ಅದಕ್ಕೆ ಸಾವಿತ್ರಿ. ಬೇಂದ್ರೆಯವ್ರು ಹಿಂಗೆ ಪದಚ್ಛೇದ ಮಾಡ್ತಿದ್ರಂತ್ರಿ, ಶಬ್ದಗಳನ್ನು ಭಾಳ ಚಂದ ಮಾಡ್ತಿದ್ರು ಬೇಂದ್ರೆ ಅವ್ರು. ಬೇಂದ್ರೆಯವ್ರ ಬಗ್ಗೆ ಮಾತಾಡುವಾಗ ಹೇಳೋಣ ಅದನ್ನು, ಹೌದಾ? ಹಾಗೆ ಮುಗೀತಿಷ್ಟು.
ಮಳೆ ಇಲ್ದ, ಏನು ಮಳಿನೇ ಬಂತು ಅನ್ಕೊಂಡು ನಾನೀಗ, ಮಳೆ ಇಲ್ದ ರೈತರು ಯಾವತ್ತೂ ಆತ್ಮಹತ್ಯೆ ಮಾಡ್ಕೋಬಾರ್ದು. ಇಲ್ಲಿರ್ತಕ್ಕಂಥ ಅನೇಕ ರೈತಾಪಿ ಜನ ಕೇಳ್ತಿದ್ರೆ ನನಗೆ ಭಾಳ ಸಂತೋಷ ಆಗ್ತದೆ. ಮಳೆ ಇಲ್ಲ ಅಂಥೇಳಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ. ರಮಣ ಮಹರ್ಷಿಗಳ ಹೆಸರನ್ನು ನೀವೆಲ್ಲ ಕೇಳಿರಿ. ಅವ ಬಂದು ರಮಣ ಮಹರ್ಷಿಗಳನ್ನ ಕೇಳಿದ, ಅಣ್ಣಾಮಲೈ ಅಂತ ಬೆಂಗಳೂರು ಹತ್ರ ಅಲ್ಲಿ ಕರಕ್ ಊರಿದೆ ಒಂದು, ಅಲ್ಲಿ ಹೋಗಿ ಏನು ಮಾಡ್ತೀನಿ, ನಾ ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡಿ. ಬೇಡಪ್ಪ, ಶಬ್ದ ಅದೇ ಶಬ್ದ ಜಾಸ್ತಿ ಆಕತ್ತೆ, ಸ್ವಲ್ಪ ತೆಗೆದು ತೆಗೆದ್ಬಿಡು. ಆಮೇಲೆ ಭಯಾನೂ ಐತಿ, ಇದ್ರಾಗ ಬಾಂಬ್ ಬಿಡೋರು ಅದಾರ ರೀ. ಹಾಂ, ಅದು ಒಂದು ಭಯಾನೇ ಏನೀಗ. ಹಾಂ, ಆತ್ಮಹತ್ಯೆ ಮಾಡ್ಕೊಳಕ್ಕೆ ಬಂದ. ಆವಾಗ ರಮಣ ಮಹರ್ಷಿಗಳು ಪತ್ರೋಳಲ್ಲಿ ಹಚ್ತಿದ್ರು, ಪತ್ರೋಳಲ್ಲಿ ಹಚ್ತಿದ್ರು ಅವರು. ಪತ್ರೋಳಲ್ಲಿ ಹಚ್ಚೋ ಮುಂದೆ ಅವ ರೈತ ಬಂದು ಅವ್ರ ಮುಂದೆ ನಿಂತ, ಏನಪ್ಪ ನಾ ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡಿ, ಏನು ಕೆಲಸ ಮಾಡ್ತೀನಿ ನೀನು? ನಾನು ರೈತರಿ. ಮಾಡ್ಕೊಳ್ಳಪ್ಪ ಆತ್ಮಹತ್ಯೆ. ಅವ ಅವ್ರೇನೋ ಸಮಾಧಾನ ಹೇಳ್ತಂದ್ರೆ ಅವ್ರು ಮಾಡ್ಕೊ ಅಂದ್ಬಿಟ್ರಿ. ಏ ಏನು ಹಿಂಗಂದ್ರೆ, ಇಲ್ರಿ ಬುದ್ಧಿ, ನಾನು ಖರೇವೇ ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡಿ, ಸೂಸೈಡ್ ಮಾಡ್ಕೋಬೇಕಂತ ಮಾಡಿ. ಹೌದಾ, ಈಗ ಎಲೆ ಹಚ್ಚಿಟ್ಟಿನಲ್ಲಪ್ಪ, ಇವೊಂದು ಐವತ್ತು ಎಲೆ ಅದಾವ, ಇವನು ಒಯ್ದು ಅಲ್ಲೆಲ್ಲರೇ ತಿಪ್ಪಿಗೆ ಒಗೆದು ನೀ ಆತ್ಮಹತ್ಯೆ ಮಾಡ್ಕೊ ಅಂದರು. ಅವಾಗ ಅವ ಏನಂದನ್ರಿ, ಏನು ಸ್ವಾಮಿಯಾರ ಎಂತ ಮಾತಾಡ್ತೀರಿ, ಅದ್ರಾಗಿನ್ನೂ ಯಾರೂ ಉಂಡಿಲ್ಲ, ನೀವು ಕಷ್ಟಪಟ್ಟು ಹಚ್ಚಿರಿ, ಅಂಥದ್ರೊಳಗೆ ಅವನು ಒಗಿಲೇನ್ರಿ ನಾನು ಅಂದಂತ್ರಿ. ಅವಾಗ ರಮಣ ಮಹರ್ಷಿಗಳು ಹೇಳ್ತಾರ, ನಿಜವಾದ ಮಾತನಾಡಿದ ನೀನು. ಒಂದು ಪತ್ರೋಳಲಿ ಸಹಿತ ತನ್ನ ಮ್ಯಾಗ ಯಾರಾದರೂ ಉಂಡಿಂದ ತಿಪ್ಪಿಗೆ ಹೋಗ್ಬೇಕಂತ ಬಯಸ್ತೈತಾಗಲಿ, ನೀನು ಜಗತ್ತಿಗೆ ಅನ್ನ ಕೊಡವ ರೈತ, ಹಾಂ, ಮಳೆ ಇಲ್ಲ ಅಂತ ಸಾಯಕ್ಕೆ ಹೊಂಟಿಯಲ್ಲ, ಪತ್ರೋಳಲಿಗಿಂತ ನೀನು ಭಾಳ ಕೀಳಾತಲ್ಲ ಅಂದ್ರಂತ. ಎಂಥ ಮಾತುಗಳು ನೋಡ್ರಿ. ಅದಕ್ಕೆ ನಾವು ನಿಜವಾಗಿ ಪೋಷಿಸಬೇಕಾಗಿರ್ತಕ್ಕಂಥ ಉದ್ಯೋಗ, ಕಲೆ ಅಂತ ಯಾವುದಾದ್ರೂ ಇದ್ದರೆ ಅದು ರೈತರ ಕೃಷಿ ಸ್ನೇಹಿತರು. ಅದಕ್ಕೆ ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಮಳೆ ಯಾಕೆ ಬರಂಗಿಲ್ಲ, ಭೂಮಿ ಯಾಕೆ ಒಣಗತೈತಂದರೆ ರೈತ ನೊಂದು ಉಸಿರು ಬಿಟ್ಟಿರ್ತಾನ, ಅವ ಅನ್ನಿಲ್ದ ಕಷ್ಟಪಡ್ತಿರ್ತಾನೆ, ಅದಕ್ಕೆ ಮಳೆ ಬರಂಗಿಲ್ಲ ಅಂತ ಹೇಳ್ತಿದ್ರು ಹಿಂದಿನವ್ರು. ಎಲ್ಲೋ ಯಾರೋ ಉಪವಾಸ ಅದಾರ, ಅವ್ರಿಗೆ ಅನ್ನ ಹಾಕಬೇಕು, ಅವಾಗ ಮಳೆ ಬರ್ತದೆ ಅನ್ನೋ ಭಾವನೆಗಳಿದ್ದರು. ಅವೆಲ್ಲ ನಿಜ, ಇವತ್ತು ನಿಜ ಆಗ್ಬೇಕಾಗೈತೆ ಅವು. ಇದು ಸ್ನೇಹಿತರೆ ಹಾಸ್ಯದ ಮೂಲಕ ಹೇಳುವಂಥ ಒಂದು ಸಂದೇಶ ಅಂತ ಹೇಳ್ತಾ, ಹೌದಾ, ಇದಕ್ಕೂ ನೀವು ಟಿಕೆಟ್ ತೊಗೊಂಡು ಬಂದೀರಿ ಅಂತ ಹೇಳಿದ್ರೆ ಆಗಲೇ, ಹೌದ್ರಿ ಸರ, ಮಿನಿಮಮ್ ಚಾರ್ಜ್ ಮಾಡಿದ್ರೆ ಎಷ್ಟು ರೀ? ಮೂವತ್ತು ರೂಪಾಯಿ ಕೊಟ್ಟು ಬಂದೀರಿ. ನಮಗೆ ದುಃಖ ಆಗತ್ತೆ, ನಮ್ಮ ಹಾಸ್ಯ ಮೂವತ್ತು ರೂಪಾಯಿಗೆ ಬಂದು ಇಳಿತಲ್ಲ ಅಂತ.
ನಾವು ಏಳ್ನೂರೈವತ್ತು ಐದುನೂರು ಟಿಕೆಟಿಗೆ ಮಾಡಿದ್ವಿ, ಇದು ಕಡೆ ಕಡೆಗೆ ಮೂವತ್ತಕ್ಕೆ ಬಂತು. ಇಲ್ಲಿ ಎಂಟಣಿಗೆ ಬೇ ಎಂಟಣೆ ಅಂತ ಶುರು ಆಕತ್ತೆ ಅನ್ನೋದು ತಮಾಷೆ ಮಾಡಿದೆ. ಎಲ್ಲರೂ ಸುಲಭವಾಗಿ ಬರುವಂತಾಗಲಿ ಅನ್ನೋದಕ್ಕೆ ಅವ್ರು ಮೂವತ್ತು ರೂಪಾಯಿ ಇಟ್ಟಾರ. ಅದನ್ನೂ ಕೊಡ್ಲಾರ್ದವ್ರು ಎಷ್ಟು ಮಂದಿ ಅದಿರು. ಹ್ಞೂ ಹಾಂ, ಯಾಕಂದ್ರೆ ರೇಟ್ ಕಮ್ಮಿ ಆದಟ್ಟು ಏ ಮೂವತ್ತಕ್ಕೆ ಒಂದು ಇಳ್ದಾರ ಅಂದ್ರೆ ಸ್ವಲ್ಪ ಹೊತ್ತು ಹೊರಗೆ ನಿಂದ್ರನ ಒಳಗೆ ಫುಲ್ ಆಗಿ ಬಿಡ್ತಾರೆ ಬಾರ್ಲೆ ಅಂತ ಬಂದಿರ್ತಾರೆ. ಅಂಥ ಮಂದಿನೂ ಐತಿ ಇಲ್ಲಿ. ಹಾಂ, ಟೋಟ್ಲ ಉತ್ತರ ಕರ್ನಾಟಕ ಹಳ್ಳಿ ಕಡೆ ಭಾಗದ ಜನ ಹಿಂಗಾರಿ. ನಮ್ಮ ನಮ್ಮ ಜಿಲ್ಲಾ ಅಂತೂ ಇನ್ನೂ ಫೇಮಸ್ ಇಂಥವು.